ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So guys, ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಊರಿಂದ. ಸೊ ಇವತ್ತಿನ ವ್ಲಾಗ್ ಏನಂತ ನೀವು ಆಲ್ರೆಡಿ ತಮ್ಮಲನ್ನು ನೋಡಿರ್ತೀರ. ಸೊ ಒಂದು ರ್ಯಾಂಡಮ್ ವ್ಲಾಗ್ ಆ್ಯಂಡ್ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ ಇದು. ಏನೆಲ್ಲ ಮಾಡ್ತೀವಿ ಹಬ್ಬಕ್ಕೆ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. So keep watching and please ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಈಗ ಮನೆಯಿಂದ ಬಾಗ್ನ ಬರುತ್ತೆ, ಸೊ ಅದಕ್ಕೆ ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ.
Welcome to the vlog.
ಇಲ್ಲಿಂದ ಬರ್ತಿದ್ದೀನಿ ನಾನು.
ಕಾಲೆಲ್ಲ ತೊಳಿತೀಯಾ? ಬಾ.
ಹಾಂ,
ಕಾಲು ತೊಳಿಬೇಕಾ? ಇಲ್ಲಿ ಕೇಳಲ್ಲ. ಒಂದು ಆಫರ್ ಬಿಡ್ತಾ?
ಹಳೆಯ ಮಾರಾಯ್ತು, ಇಲ್ಲಿ ತನಕ ಬಂದೀನಿ. ಇದು
ಅಲ್ಲಿಂದ ಕಾಣುತ್ತಾ?
ಹಾ ಸಾಕು.
ಸರಿ, ಪೂಜೆ ಮಾಡ್ತೀನಿ. ಹ್ಞೂ,
ಹ್ಞೂ
welcome to my new vlog. ಮಾತಾಡಿ ಏನಾದರೂ.
ಎಂತ ಮಾತಾಡೋದು? ಬನ್ನಿ, ನಾವು ಗಣೇಶ ಕೂರಿಸ್ತೀವಿ ನಮ್ಮ ಮನೆಯಲ್ಲಿ.
ಎಲ್ಲಿ ಗಣೇಶ ಕೂರಿಸ್ತೀರಾ?
ನಮ್ಮ ಬಾಸ್ ಉಪಾಧ್ಯಕ್ಷರು, ನಾವು ಅಧ್ಯಕ್ಷರು.
ಏನಿರುತ್ತೆ ನಿಮ್ಮ ಗಣಪತಿ ಸ್ಪೆಷಲ್ ಏನು?
ಏನಿರುತ್ತೆ ಏನಿರಲ್ಲ ಅಂತ ಕೇಳ್ಬೇಕು ನೀವು.
ಈ ಸಪ್ರೇಟ್ ಇಟ್ಕ ನಿನಗೆ.
ಏನು ಐಕ ಇಲ್ಲಿ ಆಗ್ತದಾ?
ಅಯ್ಯೋ, ಮುಖ ಬೇರೆ ತೊಳೆದಿಲ್ಲಪ್ಪ.
ಈಗ ನೀವೆಲ್ಲ ಫಸ್ಟ್ ಹೇಳಿದ್ರೆ ನಾನು ಸ್ನಾನ ಮಾಡ್ಕೊಂಡ್ ಬರ್ತಿದ್ದೆ.
ಅಲ್ಲಿ ಕೂತ್ಕೊಳ್ಳಿ ಈಗ, ಇಲ್ಲಿ ಕೂರ್ಬೇಡ.
ಕಟಿಂಗ್ ಕಟಿಂಗ್ ಮಾಡ್ಸ್ಕೊಂಬರೋಣ ಅಂತ ಇದ್ದೆ.
ಹಾಂ, ಅಯ್ಯೋ ಇನ್ನು ನಾಳೆ ಇದೆ ಮೇನ್ ವ್ಲಾಗು.
ಕಟಿಂಗ್ ಮಾಡ್ಸ್ಕೊಂಡು ಸ್ನಾನ ಮಾಡೋದಂತ. ನಾಳೆ ಮಂಗಳವಾರ ಮಾಡ್ಸಂಗಿಲ್ಲ.
ಆಯ್ತು, ನೀವು ಕೊಟ್ಟ ಮಾತು ತಪ್ಪಿದ್ರಿ.
ಇದು ಪ್ರಿಪ್ರೇಷನ್ ವ್ಲಾಗು.
ಹ್ಞೂ
ನೀವು ಕೊಟ್ಟ ಮಾತು ತಪ್ಪಿದ್ರಿ.
ಏನು
ನೀವು ಹೇಳಿದ್ರಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ.
ಅದೇ ಯಾರು ಹೂ ಹೂ ಎಮ್
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ.
ಹೂ ಎಮ್
ಅದು ಇವಾಗ ಹೇಳ್ತೀನಿ.
ಏನೋ ಹೇಳ್ತೀರಪ್ಪ, ಹೆಂಗ್ ಗೊತ್ತಾ?
ಕಿಚನ್ ಇಂಟರ್ವ್ಯೂ ಆಗ್ತಿತ್ತಲ್ಲ
ಹಾ, ಬಿ ಜಿ ಎಮ್ ಬರ್ಬೇಕು ಹಂಗೆ.
ನೀನು.
ಹೆಂಗೆ
ಕೆ ಜಿ ಎಫ್ ಇದೆ ಬೇಕಾ?
ನಾ ಕೆ ಜಿ ಎಫ್ ಎಲ್ಲ ಹೊಸ್ದಾಗಿ ಬಂದಿದೆ ಅಣ್ಣ. ಯಾವ್ದದು? ನರಸಿಂಹ.
ನರಸಿಂಹದ
ಈ ಥರದ್ದು ಎಷ್ಟಂದ್ರಿ?
ಇಲ್ಲಿ ನನ್ನ ಹತ್ರ ಒಂದಿದೆ.
ಎರಡಾ?
ಹ್ಞೂ, ಏನು ನೋಡ್ತಿದೀಯ ನೀನು?
ಎಕ್ಸ್ಪ್ರೆಷನ್ ಎಲ್ಲ ಕಾಣ್ತಿತ್ತು ಅದ್ರಲ್ಲಿ.
ಅಂದ್ರೆ ಕಾಣಲಿ ಮೇಡ, ಯೂಟ್ಯೂಬ್ ಚಾನಲ್ಗೆ ಅಷ್ಟೇ ಅಲ್ಲ ಹಾಕೋದು, ಏನಿಲ್ಲ.
ಏನು ಮತ್ತೆ ಸಮಾಚಾರ? ಹೆಂಗಿದೆ ನಿಮ್ಮ ಆನೆಗಳು?
ಇಲ್ಲ, ಈ ಕಡೆ ಈ ಕಡೆ ಗೋರು ಫ್ರೇಮಿಂಗ್ ಕರೆಕ್ಟ್ ಬರ್ತಾರೆ ಎಲ್ಲರೂ.
ಎಲ್ಲ ಇದೆಲ್ಲ ಹಾಕ್ಬಿಡ್ರಿ, ಒಂದು ಕಪ್ಪು ಕಾಣ್ತಿರೋದೆಲ್ಲ.
ಯಾವುದು? ಏ ಕ್ಯಾ ಮೈಕ್ ಇಲ್ಲಿ ಸಿಗಿಸ್ಕ ಇಲ್ಲ ಅಂದ್ರೆ
ನೀವು ಕಿಚನ್ ಲವ್ ಸ್ಟೋರಿ ಯಾಕೆ ಅಪ್ಲೋಡ್ ಮಾಡಬಾರ್ದು?
ಹೌದಣ್ಣ,
ಎಂತ ಸ್ಟೋರಿ
ಹೇಳು ನಿನ್ನ ಲವ್ ಸ್ಟೋರಿ.
ನಾ ಎರಡನೇ ಕ್ಲಾಸಿಂದ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ಅವಾಗ.
ಪವಿತ್ರ ರೇಖಾ.
ಸಂಡೇ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಅಂತ.
ಅಲ್ಲ, ನನಗೆ ಹೇಳೋ ಸ್ಟೋರಿನೇ ಪಾರ್ಟ್ ಒನ್ ಪಾರ್ಟ್ ಟು ಮಾಡ್ಬೋದು.
ಹೌದೌದು, ಕರೆಕ್ಟ್.
ನಾ ಎಷ್ಟೋ ಲವ್ ಸ್ಟೋರಿಗಳನ್ನ ಪುಸ್ತಕದಲ್ಲಿ ಓದಿದ್ದೀನಿ, ಕೇಳಿದೀನಿ. ಆ ಲವ್ ಸ್ಟೋರಿಗಳಿಗಿಂತ ಗ್ರೇಟ್ ಬಾಸ್ ಇವನ್ ಲವ್ ಸ್ಟೋರಿ.
ಕಿಚ್ಚ, ನಾವಿಬ್ರು ಒಂದು ಕುಕಿಂಗ್ ವ್ಲಾಗ್ ಮಾಡೋಣ. Kichcha, cooking vlog
Cooking vlog ಮಾಡೋಣ. ನಾನು ಕಟಿಂಗ್ ಮಾಡಿಸಿ ಫುಲ್ಲು ನೀಟಾಗಿ ಬರ್ತೀನಿ.
ಏನು ಮಾಡ್ತೀಯ? ನೀನೇ ರೆಸಿಪಿ ಮಾಡಬೇಕು.
ನಾನು ಮಾಡ್ತೀನಿ
ಅಲ್ಲ, ಅವ್ನಿಗೆ ಅದಕ್ಕೆ ಕಟಿಂಗ್ ಬೇಕಂತೆ. ಕಟಿಂಗ್ ಮಾಡ್ಸ್ಕೊಂಡು ಹೋದಂಗಿದ್ಯಾ?
ಅಣ್ಣ. ಇವಾಗ ನಾಳೆ ಬುಧವಾರದಿಂದ
ಲೋ, ಕಟಿಂಗ್ ಐತಾ?
ಬೆಳೆದಿಲ್ಲಲ್ಲ.
ಬಿಹಾರದಿಂದ ಡ್ರಮ್ ಸೆಟ್ ಆರ್ಡ್ರು.
ಬಾರಿ ಕೇಳಿಸ್ಕೊಂಡ್ವಿ, ಬಾರಿ ಚೆನ್ನಾಗಿ ಹೊಡಿತಿದ್ದೀರ.
ಪ್ರಾಕ್ಟೀಸ್ ಅಣ್ಣ, ಅಲ್ಲಿ ಎಲ್ಲ ಪ್ರಾಕ್ಟೀಸ್ ಕೊಡ್ತಿರ್ತೀವಿ. ಪ್ರಾಕ್ಟೀಸ್ ಅಲ್ಲ, ಆರ್ಡ್ರಲ್ಲಿ ಮುಖ್ಯ.
ಆ ಕಟಿಂಗ್ಸೇ ಬರ್ತಿಲ್ಲಪ್ಪ ನಿಮಗೆ.
ಕಟ್ಟಿಂಗ್ಸ್ ಇವಾಗ ಇಲ್ಲಿ ಹಳೆಪೇಟೆಯಲ್ಲಿ ಮಾಡಿಸ್ತೀವಲ್ಲ.
ಇದು ಕೂದಲೆಲ್ಲ ಇದಂತ ಕಟಿಂಗ್ ಮಾಡಿಸ್ದೆ.
ಏ ಮಾಡಿಸ್ಬೇಕಣಪ್ಪ, ನಾನು ಉದ್ದನೇ ಕೂದಲು ಬಿಡಲ್ಲಪ್ಪ, ಉದುರುತ್ತಿದೆ.
ಅಯ್ಯೋ, ಕೂದಲು ಐತಲ್ಲ.
ಬೋಳ ಮಾಡ್ಸ. ನೆನ್ಪಿದ್ಯಾ ಅವ್ನ ಕೂದಲು ಕೆಂಜಿಗಿತ್ತು ಫಸ್ಟಿಗೆ.
ಕೆನ್
ಫಸ್ಟ್ ಟೈಮ್ ಇದ್ದ
ಓ ಅದು ಎಂತ ಪ್ಯಾಂಟು, ಆ ಸ್ಕೂಟಿ ಅಲ್ಲ, ಟ್ರ್ಯಾಕ್ಟ್ರಿಯಲ್ಲಿ
ಆ ಸ್ಕೂಟಿ.
ಏಸ್ಕುಟೇಣ
ನಿಂತ್ಕೊಳ್ಳೋದು, ಆ ಮೀಸೆ ಹಿಂಗ್ ಉದ್ದಕ್ಕೆ.
ತಲೆ ಹೊಡೆದ್ಬಿಟ್ಟು, ಅಯ್ಯಯ್ಯೋ ಹೊಡೆದಾಕ್ಬಿಟ್ನಲ್ಲಪ್ಪ, ಅಯ್ಯಯ್ಯೋ ಹೋಯ್ತಲ್ಲ ನನ್ನ ಫೋನು.
ಇದೇ ಜಾಗದಲ್ಲಿ ಬಾಟೆ ದೊಡ್ಡದು.
ಅಯ್ಯೋ ಫೋನ್ ಹೊಡೆದಾಕ್ಬಿಟ್ಟ. ಆಮೇಲೆ ಯಾಕಪ್ಪ ಹೊಡೆದಾಕ್ಬಿಟ್ಟೆ?
ನೋಡಮ್ಮ ಇವ್ರು ಹೆಂಗ
ಅವು ಸುಮ್ಮನೆ ಇದ್ದಿದ್ದೆ ಮಾತು ಮಾತು ಮಾತಾಡ್ತಾನೆ ಇದೀವಿ,
ಹ್ಞೂ ಅಂಟೆ. ಹಂಗೆ ನಾವೆಲ್ಲ ಎಲ್ಲೆಲ್ಲಿ ಹೊಡಿಬೇಕಣ. ಈ ನಮ್ಮ ಮಕ್ಳು ತಗೊಂಡೋಗಿ ಅಲ್ಲೋದ್ರು ಇಲ್ಲೋದ್ರು, ನನ್ನ ಮಕ್ಳ ಬರಲ್ವಾ ನೀವು ಅಂತೇಳಿ.
ಮಾತಾಡ್ತಾನೆ ಇದೀವಿ ಹೊಡೆದು.
ಕ್ಯಾಮ್ರಾ ಇದ್ದಿದ್ದಕ್ಕೆ ಒಳ್ಳೆ ಸಖತ್ತಾಯ್ತು ನೋಡಿ. ಅಯ್ಯೋ ಹೊಡೆದಾಕ್ಬಿಟ್ನಾ.
ನೋಡಮ್ಮ ಇವ್ರು ಹೆಂಗ್ ಆಡ್ತಾರೆ, ಪಾಪರ್ ಸಿಕ್ಕಿದೀನಿ ಅಂತ.
ಸರಿ, ನಿಂದು ವಿಡಿಯೋ ಮಾಡ್ತೀನಿ, ರಿಯಾಕ್ಷನ್ ನಿಂದು, ಎಮೋಷ್ನಲ್ ಡ್ಯಾಮೇಜ್.
ಸೊ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಅನ್ಫಾರ್ಚುನೇಟ್ಲಿ ನನಗೆ ಏನು ಪ್ರಿಪ್ರೇಷನ್ದು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಹಬ್ಬದ ಕೆಲಸ ಸಿಕ್ಕಾಪಟ್ಟೆ ಇತ್ತು ಆ್ಯಂಡ್ ಟೈಮ್ ಕೂಡ ಇರಲಿಲ್ಲ. ಸೊ ನಾನು ನೆಕ್ಸ್ಟ್ ಡೇನೇ ವೀಡಿಯೋ ಶೂಟ್ ಮಾಡಿಕೊಂಡೆ. ಸೊ ಹಬ್ಬದ ವೀಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ stay tuned and thank you so much for watching.